ಏನ್ ಅರ್ಥ ಮಾಡ್ಕೊಳ್ಳೋದು? ಈಗ ನೋಡ, ಬಂದಿ ಈ ನಮನಿ ಕಿರಿ ಕಿರಿ ಮಾಡ್ಕೊಂಡ್ ಕುಂತಿ. ಕರ್ಸಿದ್ ವಿಷಯ ಅಲ್ಲಿ ಐತಿ ನಿಂದ, ನೀ ಕರ್ದಿದ್ ಎದಕ್ಕೆ? ಇದು ಜಗಳ ಮಾಡ.
ನಾ ಎಲ್ ಬಂದೆ ನಾ ಎಲ್ ಬಂದೆ? ನಾ ನಿನಗ್ ಕರ್ಸೀನಿ, ನೀ ಬಂದಿ, ನಾ ಬಂದಿಲ್ಲ ನಿನ್ ಕಡೆ, ನೀನ ನನ್ ಕಡೆ ಬಂದಿ.
ಮತ್ ನಾನು ಅದನ್ನ ಹೇಳಾಕತ್ತನು ಮರಾಯ ನಿನಗೆ, ನಾನು ಅದನ್ನ ಹೇಳಾಕತ್ತೇನೆ ನಿನಗೆ.
ಹಾ,
ಫೋನ್ ಮಾಡಿ ಕರ್ಸಿದ್ರೆ ಇಲ್ಲ ನನಗೆ. ಏನ್ ಇದನ್ ಜಗಳ ಮಾಡಕ್ ಕರ್ಸಿದಿ?
ಕರ್ಸಿದೆ.
ಮತ್ ಎದಕ್ ಕರ್ದಿ
ನೀ ಜಗಳ ನೀ ಜಗಳ ಮಾಡ್ತೀಯನ್ನೋದ್ ನನಗ್ ಗೊತ್ತಿದ್ರಿಕಿಲ್ಲ. ಪ್ರೀತಿಲಿ ಒಂದ್ ಎರಡ್ ಮಾತಾಡ್ಬೇಕಂತ ಹೇಳಿ ಕರ್ಸಿದ, ನೀ ಬಂದು ಜಗಳನ ಮಾಡಿದಿ.
ಅಂದ್ರೇನ ಅದ ಅದಕ್ಕೆ ಹೇಳಾಕತ್ತನ್ನ, ಬರೀ ಪ್ರೀತಿಲಿ ಎರಡು ಮಾತು ಮಾತಾಡುದೆ.
ಹಾ ಹಾ,
ನಾ ಕೇಳುದರ ಅಂತದ್ ಏನ್ ಕೇಳಿದ ನಿನಗೆ?
ಪ್ರೀತಿ ಒಳಗ್ ಏನೈತಿ ನೀ ಅದನ್ನ ಹೇಳ್ಬಿಡಂಗಾರ.
ಅಲ್ಲ ನಾವು ಹ
ಪ್ರೀತಿ ಒಳಗ್ ಏನೈತಿ?
ಪ್ರೀತಿ ಒಳಗ ಏನೈತಿ?
ಪ್ರೀತಿಲಿ ಒಂದ್ ಎರಡ್ ಮಾತ್ ಮಾತಾಡಿದ್ರ ಸಾಕ್.
ಪ್ರೀತಿ ಅಂತ ಅಷ್ಟ ಅದ್ ಕಷ್ಟ ಅಂತಾರನೆ
ಹೌದ, ಏನ್ ಮೈ ಮುಟ್ಟಿದ್ರನ ಪ್ರೀತಿ ಏನದ? ದೂರ ಎಷ್ಟೆಷ್ಟ್ ದೂರ ಇರ್ತಾರ ಅವ್ರದು ಪ್ರೀತಿ ಹೌದ. ಏನ ಟಚ್ ಮಾಡ್ಲಂಗ ಪ್ರೀತಿ ಮಾಡ್ತಾರ, ಅದು ಪ್ರೀತಿ ಹೌದ.
ಅಲ್ಲೋ.
ನೀ ಟಚ್ ಮಾಡೇ ಪ್ರೀತಿ ಮಾಡ ಅಂತಂದ್ರ ಆಗುದಿಲ್ಲ. ಇದು ಪ್ರೀತಿನ ಅಲ್ಲಿದೆ, ಇದೇನಂತಾರ, ಇದು ಆಸೆ, ದುರಾಸೆ.
ನನಗ ಆ ಪ್ರೀತಿ ಬೇಕೆ,
ನನ್ ಕಡೆ ಅದಿಲ್ಲ, ಸಿಗುದಿಲ್ಲ.
ನಾ ನನಗ್ ಸಿಗುದಿಲ್ಲ, ನಾ ಬಿಡುದಿಲ್ಲ. ನಿನಗ ಆ ಪ್ರೀತಿ ಕೊಡಕ್ ಆಗುದಿಲ್ಲ ಅಂತ ನನಗೆ ಹೇಳ್ತೀನಿ. ನೀನೆ ಪ್ರೀತಿ ಯಾಕೆ ಮಾಡಿದ್ಯಾ ಅಂತಂತಾರ, ಅದು ನಿನ್ನ ಕಡೆ ಅರ್ಥನೇ ಇಲ್ಲ. ಯಾಕೆ ಪ್ರೀತಿ ಮಾಡಿದ್ಯಾ ಅನ್ನುವಂತ ನಿನ್ನ ಕಡೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಪ್ರೀತಿ ಅನ್ನೋದ ನಿನಗೆ ಏನ್ ಅನ್ನೋದು ಗೊತ್ತಿಲ್ಲ. ಆಮ್ಯಾಗ ಕರೆಸ್ತಿ, ಎರಡು ಮಾತು ಮಾತಾಡ್ತಿ, ಅದು ಪ್ರೀತಿ ಅಂತಾರನೆ. ಒಂದ್ ದಿವ್ಸರ ನನಗ ಹಕ್ ಮಾಡಿದ್ದೆ, ಒಂದ್ ದಿವ್ಸರ ನನಗೆ ತಪ್ಕೊಂಡಿದ್ದೆ. ನೀ ಹಿಂಗಾದ್ರ ನಾನ್ ಬಿಡ್ತೇನೆ ಅಂದ್ರೆ ಮಗ ಬಿಟ್ಬಿಡ, ಅದಕ್ಕೇನಿಲ್ಲ, ನಾನು ಸಂತೋಷ ಐತಿ. ನೀ ಏನ್ ನನಗ್ ಫೋನ್ ಮಾಡಿದ್ದು ರೆಕಾರ್ಡಿಂಗ್ ಅದಾವ, ನನ್ ಜೋಡಿ ಏನ್ ಮಾತಾಡಿ ಎಲ್ಲ ರೆಕಾರ್ಡಿಂಗ್ ಅದಾವ. ನೀ ಏನ್ ಮಾತಾಡಿದ್ದು, ನೀ ನನಗೆ ಅಂತ ಇಂಥ ಮೆಸೇಜ್ ಕಳ್ಸಿದ್ದು, ಫೋಟೋ ಕಳ್ಸಿದ್ದು ಎಲ್ಲ ನನ್ನ ಕಡೆಗೆ ಅದ ಅದಾವ ಅವೇ. ಅವನೇನಿಲ್ಲ, ಬರ್ತಾನೆ ಸೀದಾ ನಿಮ್ಮ ಅವ್ವನ ಮುಂದೆ, ನಿಮ್ಮ ಅಪ್ಪನ ಮುಂದೆ, ನಿನ್ನ ಗಂಡನ ಮುಂದೆ ಕುಂದಿಸ್ಕೊಂಡು ಹಿಂಗ್ ಮಾಡ್ಯಾಳ ನಿನ್ ಹೆಂಡತಿ, ನಿನ್ ನಿನ್ ಮಗಳೇ, ನಿನ್ ಮಗ ಮಗಳ ಅಂತೇಳಿ ತೋರಿಸ್ಬಿಡ್ತಾನೆ ಅಷ್ಟವ್ರಿಗೆ.
ಹ್ಮ್ ಅಂದ್ರ ಇದ್ರ ಅರ್ಥ ಏನು? ನಾನ್ ನಿನಗ್ ಸಿಗ್ಲಿಲ್ಲ ಅಂತಂದ್ರ ಇನ್ನೊಬ್ರಿಗೂನು ನಾ ಸಿಗ್ಬಾರ್ದ.
ಮತ್ ನನಗ ಆಸೆ ತೋರಿಸಿದನಿಲ್ಲ ನೀನೆ.
ನಾ ನನ್ ಜೀವನ ನಿನಗ್ ಹದಗೆಡ್ಸಿದ್ರ ನಿನಗ್ ಸಂತೋಷ ಐತೇನ?
ಅಲ್ಲ ಸುಧಾ, ನಾ ಏನ್ ಹೇಳತ್ತೀನಿ ಮೊದಲು ಕೇಳ. ನನಗ ನೀ ಆಸೆ ತೋರಿಸಿ ತೋರ್ಸಿಲ್ಲು, ಲವ್ ಮಾಡು ಆಸೆ ತೋರಿಸಿ ನನಗೇನೋ ಒಂದ್ ಹಾ ಆಸೆ ಹುಟ್ಟಿಸಿ ಈಗ ಒಮ್ಮಗಲ ಕಡ್ಲಿ ಗಿಡದ ಮ್ಯಾಗ ಹಚ್ಚಿ ಕಾರಣ ನನಗ ಕೈ ಬಿಡ್ತಾನೆ ಅಂತಂದ್ರೆ ಹೆಂಗ ನಿಂದ?
ಅಲ್ಲ, ನನ್ ಜೀವ
ನಾ ಹತ್ತು ವರ್ಷದೊಳಗ ನಾನು ನಿನಗೆ ಹತ್ತು ವರ್ಷದೊಳಗೆ ಯಾವತ್ತರ ಈ ನಮನಿ ಕಿರಿಕಿರಿ ಮಾಡೇ ನಾನು? ಈಗ ಅಲ್ಲ, ನನಗ ಇಲ್ಲಿಗೆ ಬಂದೈತಿ.
ನೀ ಕಿರ್ಕಿ
ಹಾ, ನನ್ನೂ ನೀ ಅರ್ಥ ಮಾಡ್ಕೊಳಕತ್ತಿಲ್ಲಲ್ಲ. ಬಂದಿ ಅಲ್ಲ, ಬಂದಿ ಹೆತ್ತರ ಬಗಲ ಕುಲ್ಲ ಇಟ್ಟೇನಿ, ಮುಚ್ಚಿ ಬಗಲ ಕುಲ್ಲ ಇಟ್ಟೇನಿ, ನಾ ಎರಡು ಬಾಗಲ ನಿನ್ ಸಲ ಕುಲ್ಲ ಇಟ್ಟೇನಿ ಅಂತ ಹೇಳ್ತಿ.
ಹೌದ,
ಏ ಎದಕ್ಕೆ ಅದು ಇಟ್ಟಿದ್ದು, ಎದಕ್ಕೆ, ಯಾವ ಕಾರಣದೇ? ಹಾ,
ಒಟ್ಟ ನೀ ಎಲ್ಲವನ್ನ ಅವ್ರ ಕಡೆ ತೋರಿಸ್ತಿ. ಒಟ್ ನನ್ ಜೀವನ ನೀ ಹದಗೆಡಸಾಕ ನಿಂತಿ, ಹೌದಾ?
ನಾ ಹದಿಗಾಸಾಕತ್ತಿಲ್ಲ ನಿಂದೆ.
ಅಲ್ಲೋ ನನ್ನ ರಾಜ, ನಿನಗಿದೆಲ್ಲಾ ಮಾಡಿದ್ರೆ ಏನ್ ಲಾಭ ಐತಿ? ಇದ್ರಾಗ ನನ್ ಜೀವನಾನು ಕೆಡ್ತೈತಿ, ನಿಂದು ಕೆಡ್ತೈತಿ. ಇದ್ ಮಾಡಿದ್ರೆ ಏನ್ ಸರಿ ಆಕೇತೇನ? ಇಲ್ಲ. ತಾಳದಷ್ಟ ಮನುಷ್ಯ ಬಾಳ್ತೈತಿ. ಏನ ಇದ ಪ್ರೀತಿ ಇವತ್ತಿಲ್ಲ ನಾಳೆ ಮುಂದ್ ಒರಿದ ಒರಿತೈತಿ, ಇಷ್ಟಕ್ಕ ಮುಗಿಯುದಿಲ್ಲ. ನಾ ಏನ್ ನಿನಗ್ ಸಿಗುದಿಲ್ಲ ಅಂತಂದ್ಯಾ? ಆ ನಾ ಏನ್ ನಿನಗ್ ಪ್ರೀತಿ ಕೊಡುದಿಲ್ಲ ಅಂತಂದೆ? ಏನು ಅಂದೆ ನಾನು? ಏನ್ ಅಂದಿಲ್ಲ ನಾನು. ನೀನ ಅಷ್ಟೆಲ್ಲ ಹೇಳಾಕತ್ತಿ. ನನಗೂ ಅರ್ಥ ಮಾಡ್ಕೋ.
ಬರೀ ಆಸೆ ತೋರ್ಸಾಕತ್ತಿಯಲ್ಲ ಬರೀ ನನಗೆ. ಮತ್ ನೀನೆ
ಆಸೆ ತೋರಿಸ್ತೀವಿ ಅಂತಂದ್ರ ಅದಕ್ ಮುಂದ್ ಏನ್ರ ಒಂದ್ ಅರ್ಥ ಇರ್ತೈತಿ. ಆಸೆ ಎದಕ್ ತೋರ್ಸಾತಾರ ಅಂತಂದ್ರ ಅದಕ್ ಮುಂದ್ ಒಂದ್ ಏನಾರ ಅರ್ಥ ಇರ್ತೈತಿ ಅಂತ ಹೇಳ ನಾ ತೋರ್ಸಿದ್ದು. ನೀ ಇಷ್ಟ ದುಡುಕ್ತಿ ಅನ್ನೋದ್ ನನಗ್ ಗೊತ್ತಿದ್ದಿರ್ಕಿಲ್ಲ.
ನಾನ ದುಡ್ಕಾಕತ್ತಿಲ್ಲ.
ಹಾ
ನಾ ದುಡುಕಿದ್ರೆ ಅಲ್ಲ ಒಂದು ದಿವಸ ನಿನಗೆ ಎಷ್ಟ್ ಸಲ ಹೇಳಿದೆ ನಾನು, ಕಡೆಗೆ ಮನ್ಯಾಗ ನಿನಗೆ ಟೈಮ್ ಸಿಗತ್ತಿಲ್ಲ, ಹೊರಗ್ ಬಾ, ಹೊರಗ್ ಭೇಟಿಯಾಗ ಒಂದ್ ದಿವ್ಸ. ಈಗ ಅಷ್ಟ್ ಕೆಲ್ಸಕ್ಕೆ ಹೋಗಾಕ ನಿನಗೆ ಇರ್ತೈತಿ, ಅಲ್ಲಿ ಕೆಲ್ಸದ ಮ್ಯಾಗ ಹೋಗಿ ಟೈಮ್ ಟೈಮ್ ಕಳೆಯಕ್ ಗೊತ್ತಿರ್ತೈತಿ. ಒಂದ್ ಐದು ನಿಮಿಷ ಬಂದ ನನ್ ಜೋಡಿ ಟೈಮ್ ಕಳೆಯಕ್ ಗೊತ್ತಿಲ್ಲ ಅಂದ್ರೆ ನಿನಗೆ ಮತ್ತೆ ಮತ್ತೆ ಇದಕ್ ಪ್ರೀತಿ ಅಂತಾರ ನೀನೇ ಹೇಳ ನೋಡೋಣ, ನನ್ನ ಮನ್ಸಿಗೆ ಎಷ್ಟು ನೋವು ಆಗ್ತಿರ್ಬೇಕು
ಹೌದಾ? ನಾವೊಂದ್ ಮಾತ್ ಹೇಳಿ, ನಮ್ ಮನಿ ಪರಿಸ್ಥಿತಿ ನನಗ್ ಗೊತ್ತು, ಅದ್ರ ಸಲುವಾಗಿ ನಾ ಹೊರಗ್ ದುಡ್ಯಾಕ್ ಹೋಗಿರ್ತೀನಿ. ಅದನ್ ನೀ ತಿಳ್ಕೊಬೇಕ, ಈಕಿ ಹೊರಗ್ ದುಡ್ಯಾಕ್ ಹೊಂಟಾಳ ಅಂತ ಪರಿಸ್ಥಿತಿ ಈಕಿಗ್ ಏನ್ ಬಂದೈತಿ, ಆಕಿಗ ಅದನ್ನ ನನ್ನ ಸಹಾಯ ಮಾಡ್ಬೇಕ, ಆಕಿಗ ಆಗ್ಬೇಕ ಅನ್ನೋದ್ ನಿನ್ ತಲ್ಯಾಗ ಬಂತೇನ?
ಅಂದ್ರ ನಿನ್ ಲೆಕ್ಕ ಅಂದ್ರ ನಿನ್ ಲೆಕ್ಕ ಏನ ಅಂದ್ರ ನೀ ರೊಕ್ಕ ನೋಡಕ್ ಎಷ್ಟ ಅದೇ ಅದ ಅಂದಂಗ ಆತಿಗಿದೆ. ಹಾ ಮತ್ತೆ ನಾವ್ ಹೊರಗ್ ದುಡಿಯೋ ಪರಿಸ್ಥಿತಿ ಅಂತಂದ್ರ ಏನೇ ಮತ್ತ ಅಲ್ಲೋ ನೀವ್ ಹೊರಗ್ ಬಂದಿರ್ತಿಲ್ಲ, ಅದ್ರ ಒಳಗ ಒಂದ್ ಐದ್ ಹತ್ತು ನಿಮಿಷ ಟೈಮ್ ಸಿಗುದಿಲ್ಲ ನಿನಗೆ.
ರೊಕ್ಕ ಅಲ್ಲ, ನನ್ನ ಪರಿಸ್ಥಿತಿ ಅರ್ಥ. ಹ್ಮ್ ನೀನ್ ನೋಡ, ಇದಕ್ಕೂ ಒಲ್ಲೆ ಅದಕ್ಕೂ ಒಲ್ಲೆ ಅಂತಿ. ನಮ್ ಪರಿಸ್ಥಿತಿ ಅದ್ ಅರ್ಥ ಮಾಡ್ಕೊಂಡ್ ನೀ ನಮಗ್ ಹೆಲ್ಪ್ ಮಾಡಿದೆ ಅಂತ ನಾವ್ ಹೊರಗ್ ದುಡ್ಯಾಕ್ ಹೋಗುದಿಲ್ಲ, ನಿನಗ್ ಟೈಮ್ ಕೊಡ್ತೇವಿ.
ಅಲ್ಲ
ಅದ ಅದನ್ನು ಆಗುದಿಲ್ಲ ಇದು ಆಗುದಿಲ್ಲ ಅಂತಂದ್ರೆ ನಾವ್ ಟೈಮ್ ಯಾವಾಗ?
ಮತ್ ಇನ್ ಡೈರೆಕ್ಟ್ ಅಲ್ಲ, ಮತ್ ಇನ್ ಡೈರೆಕ್ಟ್ ಆಗಿ ನೀನೆ ನನಗ್ ರೊಕ್ಕ ಕೊಡ ಅನ್ನೋ ಲೆಕ್ಕದಾಗ ಬಂದಿ ನೀನೆ.
ರೊಕ್ಕ ಅಲ್ಲ, ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕ.
ಮತ್ತೆ ಮತ್ತೆ ಹೆಲ್ಪ್ ಅಂದ್ರೆ ಅದ ಹೆಲ್ಪ್ ಅಂದ್ರೆ ಏನದ?
ನೀವ್ ನೀ ಅಂದೆಲ್ಲ ಈಗ ಏನಂತಂದಿ, ಹೊರಗ್ ಹೋಗಾಕ್ ನಿನಗ್ ದುಡ್ಯಾಕ್ ಟೈಮ್ ಇರ್ತೈತಿ, ಐದ್ ನಿಮಿಷ ಟೈಮ್ ತಗದ್ ನನಗ್ ಮಾತಾಡಕ್ ಆಗುದಿಲ್ಲ ನನಗ್.
ಮತ್ತ ಅದ ಅದೇ ನೋಡಿ ನಾ ಹೇಳಿ, ಈಗ ಲವ್ ಮಾಡಾಕತ್ತಿ ಅಂತಂದ ಮ್ಯಾಗ ಕರದ್ನಿ ಗಂಡಿಲ್ಲ ಮನ್ಯಾಗ ಮಕ್ಕಳಿಲ್ಲ, ಎರಡ್ ನಿಮಿಷ ಕರದ್ನಿ ಮಾತಾಡಿದ್ನಿ ರಾಜ ಬಂಗಾರ ಬೆಳ್ಳಿ ಅಂತೇಳಿ ಮಾತಾಡಿದ್ರ ಅಲ್ಲದೆ ಅದಕ್ಕೂ ಹಿಂದೂ ಒಂದ್ ಏನಾರ ಅರ್ಥತಲ್ಲ, ಅದ ಕಡೆಗ ಯಾರ ಶಿವಿ ಮಾತು ಅನ್ನುವಂಥವ್ರು ಇರ್ತಾವ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹಾ ಶಿವಿ ತಿನ್ನಿಸ್ಬೇಕು ಅನ್ನುವಂಥದ್ರು ಇರ್ತೈತಿ.
ಹ್ಮ್
ಹಾ ಕಡೆಗ ಅಲ್ಲ ಇರ್ಲಿ ತಡಿ, ಈಗ ನೀ ಕೆಲ್ಸಕ್ಕೆ ಹೋಗಿರ್ತಿ, ಕೆಲ್ಸಕ್ಕೆ ಹೋದಾಗ ಮನಿ ಬರುವತ್ತನೆ ಒಂದ್ ಐದು ನಿಮಿಷ ಟೈಮ್ ಸಿಗುದಿಲ್ಲ, ಸಿಗ್ತತಿಲ್ಲ.
ಇರ್ತೈತಿ, ನನಗೂ ಇರ್ತೈತಿ ನಿನಗೂ ಇರ್ತೈತಿ. ಹ್ಮ್ ಹ್ಮ್
ಮತ್ತ ಅಷ್ಟು ಟೈಮ್ ಸಿಗ್ಲಿಲ್ಲ ಅಂತಂದ್ರೆ ಎದಕ್ಕೆ ನೀನೆ ಲವ್ ಮಾಡ್ಯಾರ ಏನ್ ಉಪಯೋಗ ನೀನೆ?
ಅದೇನ್ ಅನಸ್ತೈತಿ ಹೇಳ, ನಿನಗೂ ಟೈಮ್ ಇರ್ತೈತಿ ನನಗೂ ಟೈಮ್ ಇರ್ತೈತಿ. ಅದೇನ್ ಅನಸ್ತೈತಿ ಹೇಳ, ಯೂಸ್ ಅಂಡ್ ಥ್ರೂ ಅನಸ್ತೈತಿ. ಯೂಸ್ ಅಂಡ್ ಥ್ರೂ ನೀ ನನಗ ಆಗ್ಬೇಡ, ನೀ ನನಗ ಲೈಫ್ ಪಾರ್ಟ್ನರ್ ಆಗಂತ ನಾ ಹೇಳಾಕತ್ತೇನ್ ನಿನಗ.
ಯೂಸ್ ಅಂಡ್ ಥ್ರೂ ಅಲ್ಲ, ಲೈಫ್ ಪಾರ್ಟ್ನರ್ ನಿನ್ನ ಗಂಡ ಅದಾನ, ನನಗ ಆಗಕ್ ಬರುದಿಲ್ಲ. ನಾ ಎಷ್ಟೋ ಇದ್ರು ನಿನ್ನ ಕತ್ತಲ್ದಾಗ ಲೈಫ್ ಪಾರ್ಟ್ನರ್
ಆಗಕ್ ಯಾಕ ಆಗಾಕ ಆಗುದಿಲ್ಲ, ಯಾಕ ಆಗುದಿಲ್ಲ, ಹೆಂಗ ಅಕ್ಕಿ ಯಾ ಅವಂಗ್ಯಾಕ ಡೈವರ್ಸ್ ಕೊಡ್ತೇನೆ ನಾನು?
ಏನೇ ಹೆಂಗಕ್ಕೇನೆ ಅವ್ನು ಡೈವರ್ಸ್ ಕೊಡ್ತೀನಿ ನೀನೇ ಕೊಡೋದಿಲ್ಲ. ನಿನ್ನೂ ಎರಡು ಮಕ್ಕಳ ನಿನ್ನೂ ಎರಡು ಮಕ್ಕಳ ಅದಾವ, ಹಂಗ ಹೆಂಗ?
ನಾ ಏನ್ ಹೇಳಾಕತ್ತೇನ್ ನಿನಗ,
ಹಾ ನಾಲ್ಕು ಮಂದಿ ಅಲ್ಲ, ನಾಲ್ಕು ಮಂದಿ ಸಮಾಜನಾಗ ಹೋಗ್ತಾರನೆ, ನಾ ಮದ್ವಿ ಆಗಲ್ದವ.
ನಾಲ್ಕು ಮಂದಿ ಸಮಾಜದಾಗ ಒಪ್ಲಿ ಅಂತ ಹೇಳ ಮಾಡಾಕತ್ತಿಲ್ಲ, ನಮ್ ಇಬ್ಬರ ಮನಸ್ ಒಪ್ಪುದಂಗ್ ನೀ ಮಾಡಂತ ಹೇಳಾಕತ್ತೇನ ನಿನಗ.
ಏ ಇದ ನೀನ ಆಗಲ್ದ ಮಾತ್ ಮಾತಾಡಕತ್ತಿಪ್ಪ ನನ್ ಜುಡಿ, ಇದ ಹೊಂದುದನು ಇಲ್ಲ, ನೀ ಅನ್ನಾಗತ್ತಿದ್ದ ಲವ್ ಮಾಡುದನು ಅಲ್ಲ, ಇದೆ ಬರೀ ಆಸೆ ಆಸೆ ಆಸೆ.
ಹ್ಮ್ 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 ಹ್ಮ್
ಇದೊಂದು ಆಸೆ ಬಿಟ್ಟೆ ಮತ್ತೆ ಯಾವ್ದು ನೀ ತೋರ್ಸಾಕತ್ತಿಲ್ಲ ನನಗೆ.
ಹ್ಮ್
ಇವತ್ತು ಸಿಗತಾಳ ನಾಳೆ ಸಿಗತಾಳ ಅಂತೇಳಿ ನಾ ಬರೇ ತಲೆಯಾಗ ಮನಸ್ಸಿನಾಗ ತುಂಬಿಕೊಂಡು ಬರೀ ಆಸೆ ತುಂಬಿಕೊಳ್ಳೋದ್ರೊಳಗ ಆಗಾಗತ್ತೈತಿ.
ಹ್ಮ್
ಲವ್ ಅಂತಂದ್ರೆ ನಿನಗೆ ಏನ್ ಅನ್ನೋದು ಗೊತ್ತಿಲ್ಲ.
ಅಲ್ಲೋ ನನ್ನ ರಾಜ, ಅದಕ್ಕ ಹೊತ್ತು ಗೊತ್ತು ಇರುದಿಲ್ಲೇನ? ಅದಕ್ಕ ಟೈಮ್ ಎಳೆ ಅಂತ ಇರ್ತೈತಿಲ್ಲೋ, ಅದ್ ಬಂದ್ರಂತಂದ್ರ ಎಂತ ಪ್ರೀತಿ ಇದ್ರುನು ತನ್ನಷ್ಟಕ್ ತಾನ ಹುಟ್ತೈತದ.
ತಿಳ್ಕೊ ನಾ ಹೇಳು ಮಾತ. ನಿನಗ ಅರ್ಥ ಆಗಾಕತೈತೋ ಇಲ್ಲೋ ನನಗಂತೂ ಗೊತ್ತಿಲ್ಲ.
ಏನ್ ಬಿಡಪ್ಪ, ಇಷ್ಟ ಆಸೆ ತುಂಬಿಸಿ ಇಷ್ಟ ಆಸೆ ನನಗ ಏನ್ ನನಗಂಗ್ರಿ ಏನಿದೆ ಸರಿ ಅನ್ಸಾತಿಲ್ಲ ನಿನಗ.
ಏನ ನಾ ನಿನಗ ಇಲ್ಲಿ ಕೇಳಿಲ್ಲ, ನಿನಗ್ ಸರಿ ಅನ್ಸಾತೈತೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ನನ್ನ ಗಂಡ ಈಗ ಬರು ಟೈಮ್ ಆತ.
ಹ್ಮ್
ಏನ ನಾ ಇಷ್ಟರ ನಿನಗ್ ಹೇಳೇನಿ, ನಿನಗ್ ಹಂಗೇನ್ರ ಐತಂದ್ರ ನಾನ್ ಹೊರಗ್ ಬಡೆ ಬಂದ ನಿನಗ್ ಬೆಟ್ಟ ಹಾಕೇನಿ, ನೀನ್ ಹೋಗ್ಬೋದು. ನಾನ್ ನಿನಗ್ ಹೊರಗಡೆನ ಮೀಟ್ ಹಾಕೇನಿ,
ಬಂದ್ ಬೆಟ್ಟಕ್ಕಿ.
ಬೆಟ್ಟ ಹಾಕೇನಿ.
ಹಾ ನೋಡ್ ಮತ್ತೆ ದಾರಿ ಕಾಯ್ತಿರ್ತಾನ ನಾನೇ, ಆಮ್ಯಾಗ ಫೋನ್ ಮಾಡ್ದೆ ಮತ್ ನಾ.
ಹಾ, ಬೆಟ್ಟ ಹಾಕೇನಿ. ಹಾ ಆಯ್ತಾಯ್ತು.
ಹಾ ಕೆಲ್ಸಕ್ಕೆ ಹೊಂಟಿರ್ಲಿ ಇವತ್ತ ಹೊಕ್ಕಿ, ನಾ ಫೋನ್ ಮಾಡ್ದೆ ನೋಡ.
ಹ್ಮ್, ಹೋಗ್ತೇನೀಗ. ಆಯ್ತು.
ಹಾ ಫೋನ್ ಮಾಡ್ದನ ನಾ ಮತ್ತೆ ಫೋನ್ ಎಬಸೆ ಇಲ್ಲ ಅಂತ ಜ ಮತ್ ಜಗಳ ಮಾಡ್ತಾನ ಅದನ್ನ ಮಾಡ್ತಾನ ಅಂತಂತೇಳಿ ಫೋನ್ ಎಬ್ಸ್ಲಿಲ್ಲ ಅಂತಂದ್ರೆ ನೋಡು ಮತ್ತೆ ಹಿಂದಾಡೆ ಬ್ಯಾರೆನ ಮಾಡ್ತಾನ ಮತ್ ನಾ.
ಹಾ ಹ್ಞೂ ಆಯ್ತು. ಹ್ಞೂ ಇಲ್ಲ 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 ಇಲ್ಲ, ನಾ ಫೋನ್ ಹಚ್ತೇನೆ ತಗೋ.